ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಇಡ್ಲಿ. ಇಡ್ಲಿ ಅಂದರೆ ನಾರ್ಮಲ್ ಇಡ್ಲಿ ಅಲ್ಲ, ಈ ಒಂದು ಹಬ್ಬದಲ್ಲಿ ಉಳಿದಿರ್ತಕ್ಕಂಥ ಒಂದು ಕೊಕೊನೆಟ್ ಅಂದರೆ ಹಸಿ ಕೊಬ್ಬರಿನ ಬಳಸ್ಕೊಂಡು ಈ ರೀತಿ ಮಲ್ಲಿಗೆ ಹೂವಿನ ರೀತಿಯಲ್ಲಿ ಘಮಘಮಿಸುವ ಒಂದು ಇಡ್ಲಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಕಲರ್ ಕೂಡ ನೀವು ನೋಡ್ತಿರ್ಬೋದು, ನಾರ್ಮಲ್ ಕಲರ್ಗಿಂತ ತುಂಬಾ ವೈಟಾಗಿ ಬರ್ತಕ್ಕಂಥ ಒಂದು ಇಡ್ಲಿ, ಅಷ್ಟೇ ಸ್ಮೂತಾಗಿರುತ್ತೆ, ಮಲ್ಲಿಗೆ ಹೂವಿನಷ್ಟೇ ಸ್ಮೂತಾಗಿರ್ತಕ್ಕಂಥ ಇಡ್ಲಿ. ಅದ್ರ ಜೊತೆಗೆ ಒಂದು ಕಾಯಿ ಚಟ್ನಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಪರ್ಫೆಕ್ಟಾಗಿರುತ್ತೆ ಇಡ್ಲಿ ಜೊತೆಗೆ ಈ ಒಂದು ಕಾಯಿ ಚಟ್ನಿ. ಹಾಗಾದರೆ ಈ ಒಂದು ರೆಸಿಪಿನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡ್ಬಿಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ 1 ಕಪ್ಪಿಂದ ಅವಲಕ್ಕಿ ತೊಗೊಂಡಿದ್ದೀನಿ. ಅಂದರೆ 1 ಕಪ್ ಆಗುವಷ್ಟು ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡಿದ್ದೀನಿ. ನೀವು ಗಟ್ಟಿ ಅವಲಕ್ಕಿ ಕೂಡ ಹಾಕ್ಕೊಳ್ಬೋದು. ಇವಾಗ ಇದನ್ನು ಒಂದೆರಡು ಸರಿ ತೊಳ್ಕೊಂಡು ಬಿಡಬೇಕು. ನೋಡಿ, ಇವಾಗ ತೊಳೆದಿದ್ದಾಗಿದೆ. 1 ಕಪ್ ಅವಲಕ್ಕಿಗೆ ನಾವು ಈ ರೀತಿ ತೊಳ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸಿ ನಾವು ನೆನೆಸಿಡಬೇಕು. ನಾನಿಲ್ಲಿ ಬೇಗ ನೆನ್ಕೊಳ್ಳಿ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನ ಬಿಸಿ ಮಾಡಿಕೊಂಡು ಹಾಕ್ಕೊಳ್ತಿದ್ದೀನಿ. ನಿಮಗೆ ಟೈಮ್ ಇತ್ತು ಅಂತಂದರೆ ನಾರ್ಮಲ್ ವಾಟ್ರ್ ಕೂಡ ಸೇರಿಸ್ಕೊಳ್ಬೋದು. ಈ ರೀತಿ ಅವಲಕ್ಕಿ ಮುಳುಗುವಷ್ಟು ನೀರು ಹಾಕ್ಕೊಂಡು ಇದನ್ನು ಒಂದು 10ರಿಂದ 15 ನಿಮಿಷ, ಅಂದರೆ ಅವಲಕ್ಕಿ ನೆನೆಯುವಷ್ಟು ಟೈಮು ಕೊಟ್ಟು ನಾವು ಇದನ್ನು ನೆನೆಸಿಡಬೇಕು. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಯಾವ ಕಪ್ನ ಬಳಸ್ಕೊಂಡಿದ್ದೆ ಅವಲಕ್ಕಿ ತೊಗೊಳಕ್ಕೆ, ಅದೇ ಕಪ್ಪಿಂದ 2 ಕಪ್ ಆಗುವಷ್ಟು ಇಡ್ಲಿ ರವೆ ಹಾಕ್ಕೊಳ್ತಿದ್ದೀನಿ. ಇಡ್ಲಿ ರವೆ ಇಲ್ಲ ಅಂತಂದರೆ ಚಿರೋಟಿ ರವೆ ಕೂಡ ಬಳಸ್ಕೊಳ್ಬೋದು. ಆದರೆ ಇಡ್ಲಿ ರವೆ ಇತ್ತು ಅಂತಂದರೆ ಇಡ್ಲಿ ರವೆನೇ ಬಳಸ್ಕೊಳ್ಳಿ. ಒಟ್ಟಲ್ಲಿ 2 ಕಪ್ಪು, ಯಾವ ಕಪ್ಪಿಂದ ಅವಲಕ್ಕಿ ತೊಗೊಂಡಿದ್ವಿ ಅದೇ ಕಪ್ಪಿಂದ 2 ಕಪ್ ಆಗುವಷ್ಟು ಇಡ್ಲಿ ರವೆ ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಒಂದು 2 ಸರಿ ತೊಳ್ಕೊಳ್ಳೋಣ. ನೋಡಿ, ಈ ರೀತಿ ತೊಳ್ಕೊಳ್ಳೋದ್ರಿಂದ ಇಡ್ಲಿ ಕಲರ್ ವೈಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಎರಡನ್ನು ಕರೆಕ್ಟಾಗಿ ಒಂದು 2ರಿಂದ 3 ಸರಿ ತೊಳ್ಕೊಳ್ಳಿ. ಇವಾಗ ತೊಳೆದಿದ್ದಾಗಿದೆ. ಇದು ಕೂಡ ಬಿಸಿ ಮಾಡಿರ್ತಕ್ಕಂಥ ನೀರನ್ನು ನಾನು ಸೇರಿಸ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ರವೆ ಮುಳುಗುವಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನು ಕೂಡ ನಾವು 10ರಿಂದ 15 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಅವಲಕ್ಕಿನ ಹಾಗೆ ಇಡ್ಲಿ ರವೆನ ಒಂದು 10ರಿಂದ 15 ನಿಮಿಷ ನಾವು ಮುಚ್ಚಿ ರೆಸ್ಟ್ ಮಾಡಲಿಕ್ಕೆ ಇಟ್ಬಿಡಬೇಕು. ನಿಮಗೆ ಟೈಮ್ ಇತ್ತು ಅಂತಂದರೆ ನಾರ್ಮಲ್ ವಾಟ್ರ್ ಹಾಕ್ಕೊಂಡಿದ್ರಿ ಅಂತಂದರೆ, ಅಥವಾ ಗಟ್ಟಿ ಅವಲಕ್ಕಿ ತೊಗೊಂಡಿದ್ರೆ ಅವಲಕ್ಕಿ ನೆನೆಯುವಷ್ಟು ಮಟ್ಟಿಗೆ ನೀವು ಟೈಮ್ ಕೊಡಬೇಕಾಗತ್ತೆ. ನಾನಿಲ್ಲಿ ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡಿರೋದ್ರಿಂದ ಹಾಗೆ ಬಿಸಿ ನೀರನ್ನ ಹಾಕಿರೋದ್ರಿಂದ ಒಂದು 10-10 ನಿಮಿಷದಲ್ಲಿ ಅವಲಕ್ಕಿ ಪರ್ಫೆಕ್ಟಾಗಿ ನೆನ್ಕೊಂಡಿದೆ. ನೋಡಿ, ಈ ರೀತಿ ಹಿಟ್ಟಾಗೋ ರೀತಿಯಲ್ಲಿ ನೆನ್ಕೊಂಡಿದ್ರೆ ಸಾಕು. ಗಟ್ಟಿ ಅವಲಕ್ಕಿ ಆಗಿತ್ತು ಅಂತಂದರೆ ಇನ್ನೊಂದು ಸ್ವಲ್ಪ ಟೈಮ್ ಕೊಟ್ಕೊಂಡು ನೆನೆಸ್ಕೊಳ್ಳಿ. ಇವಾಗ ನೋಡಿ, ಇದನ್ನು ನಾವು ರುಬ್ಕೊಂಡು ಬರಬೇಕು. ಇದರಲ್ಲಿರ್ತಕ್ಕಂಥ ನೀರನ್ನ ಹಿಂಡಿ ತೆಗೆದು ನಾನು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ತಿದ್ದೀನಿ. ನೆನೆಸಿಟ್ಟಿರ್ತಕ್ಕಂಥ ಅವಲಕ್ಕಿನ ಕಂಪ್ಲೀಟಾಗಿ ಸೇರಿಸ್ಕೊಳ್ಬೇಕು. ಇವಾಗ ನೋಡಿ, ಸೇರಿಸ್ಕೊಂಡಿದ್ದಾಗಿದೆ. ಯಾವ ಕಪ್ಪಿಂದ ಅವಲಕ್ಕಿ ತೊಗೊಂಡಿದ್ದೆ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ಹಸಿ ಕೊಬ್ಬರಿನ ಈ ರೀತಿ ತುರಿದಿಟ್ಕೊಂಡಿದ್ದೆ. ಮೇಲ್ಗಡೆ ಇರ್ತಕ್ಕಂಥ ಒಂದು ಕಪ್ಪು ಭಾಗನ ತೆಗೆದುಬಿಟ್ಟು ಈ ರೀತಿ ತುರಿದಿಟ್ಕೊಳ್ಳಿ. ಅಂದಾಗ ಮಾತ್ರ ಇಡ್ಲಿ ಕರೆಕ್ಟಾಗಿ ವೈಟ್ ಕಲರಲ್ಲೇ ಬರುತ್ತೆ. ನಿಮಗೆ ಅದು ಇಷ್ಟ ಇಲ್ಲ ತೆಗಿಲಿಕ್ಕೆ ಅಂತಂದರೆ ಹಾಗೆ ಕೂಡ ತುರಿದು ಈ ರೀತಿ ಸೇರಿಸ್ಕೊಳ್ಳಿ. 1 ಕಪ್ ಅವಲಕ್ಕಿಗೆ 1 ಕಪ್ಪು ಅಥವಾ 1.5 ಕಪ್ ಆದ್ರೂ ನೀವು ಹಸಿ ಕೊಬ್ಬರಿನ ಸೇರಿಸ್ಕೊಳ್ಬೋದು. ಈ ರೀತಿ ಸೇರಿಸ್ಕೊಂಡಾದಮೇಲೆ ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕು. ನಾವು ಉದ್ದಿನಬೇಳೆ ರುಬ್ತೀವಲ್ಲ, ಅದೇ ರೀತಿಯಲ್ಲಿ ನುಣ್ಣಗೆ ರುಬ್ಕೊಂಡು ಬರಬೇಕು. ನೋಡಿ, ಪೇಸ್ಟ್ ಯಾವ ರೀತಿ ಆಗಿರಬೇಕು ಅಂತಂದರೆ ಒಂದು ಸ್ವಲ್ಪನೂ ಕೊಬ್ಬರಿ ತರಿ ಒಂದು ಸ್ವಲ್ಪನೂ ಇರಬಾರ್ದು. ಈ ರೀತಿ ಬೆಣ್ಣೆ ರೀತಿಯಲ್ಲಿ ರುಬ್ಕೊಳ್ಬೇಕು. ರುಬ್ಬುವಾಗ ನೀವು ಬೇಕು ಅಂದರೆ ಮೊಸರು ಹಾಕಾದರೂ ರುಬ್ಕೊಳ್ಬೋದು ಅಥವಾ ನೀರು ಹಾಕಾದರೂ ರುಬ್ಕೊಳ್ಬೋದು. ನಾನಿಲ್ಲಿ ನೀರು ಹಾಕ್ಕೊಂಡೇ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸೈಡಲ್ಲಿ ಇಟ್ಬಿಡೋಣ. ನಾವು ಅವಲಕ್ಕಿ ಜೊತೆಗೆ ಇಡ್ಲಿ ರವೆ ಕೂಡ ನೆನೆಸಾಕಿದ್ವಿ, ಅದು ಕೂಡ ನೆನ್ಕೊಂಡಿದೆ ನೋಡಿ. ಈ ರೀತಿ ನೆನ್ಕೊಂಡಿದೆ. ಇದನ್ನು ಕಲ್ಕೋದು ಬೇಡ, ಜಸ್ಟ್ ಇದರಲ್ಲಿರ್ತಕ್ಕಂಥ ನೀರನ್ನ ತಕ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಕಂಪ್ಲೀಟಾಗಿ ನೀರನ್ನ ಬಸ್ಕೊಳ್ಳಿ. ನಿಮಗೆ ನೀರನ್ನ ಈ ರೀತಿ ತೆಗೆಯೋದು ಇಷ್ಟ ಇಲ್ಲ ಅಂತಂದರೆ ಹಿಂಡಿ ಕೂಡ ನೀರನ್ನ ತೆಗಿಬೇಕು. ಒಟ್ಟಲ್ಲಿ ರವೆಯಲ್ಲಿ ನೀರಿನ ಅಂಶ ಇರಬಾರ್ದು. ಈ ರೀತಿ ಒಂದ್ಸರಿ ಕೈ ಆಡಿಸ್ಕೊಂಡು ಬಿಡೋಣ. ನೋಡಿ, ಈ ರೀತಿ ರವೆ ಕೂಡ ನೆನ್ಕೊಂಡಿರುತ್ತೆ. ರವೆ ನೆನಲಿಕ್ಕೇನು ಭಾಳ ಟೈಮ್ ಬೇಕಾಗಿರೋದಿಲ್ಲ. ಒಟ್ಟಲ್ಲಿ ಅವಲಕ್ಕಿ ಜೊತೆನೇ ನೆನೆಸಾಕಿದರೆ ಸ್ಮೂತಾಗಿ ಇಡ್ಲಿ ಬರುತ್ತೆ ಅನ್ನೋದಕ್ಕೋಸ್ಕರ ನೆನೆಸಾಕೊಂಡಿದ್ದೆ. ಇವಾಗ ರುಬ್ಬಿರ್ತಕ್ಕಂಥ ಮಿಶ್ರಣ ಅಂದರೆ ಅವಲಕ್ಕಿ ಕಾಯಿ ತರಿನ ನಾವು ರುಬ್ಬಿಟ್ಕೊಂಡಿದ್ವಲ್ಲ, ಆ ಮಿಶ್ರಣನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ನಾನು ಮಿಕ್ಸಿಂಗ್ ಬೌಲ್ನ ಒಂದು ಸ್ವಲ್ಪ ಸಣ್ಣದಾಗಿ ತೊಗೊಂಡಿದ್ದೆ, ಹಾಗಾಗಿ ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಿದ್ದೀನಿ. ನಾವು ಎರಡೂ ಪದಾರ್ಥ ಅಂದರೆ ಇಡ್ಲಿ ರವೆ ಹಾಗೆ ಅವಲಕ್ಕಿ, ರುಬ್ಬಿರ್ತಕ್ಕಂಥ ಅವಲಕ್ಕಿನ ಮಿಶ್ರಣ ಮಾಡುವಾಗ ಯಾವುದೇ ರೀತಿಯ ನೀರು ಸೇರಿಸೋ ಅವಶ್ಯಕತೆ ಇರೋದಿಲ್ಲ. ಆದರೆ ಒಂದು ಇಡ್ಲಿ ರವೆದಲ್ಲಿರ್ತಕ್ಕಂಥ ನೀರನ್ನ ಕಂಪ್ಲೀಟಾಗಿ ಹಿಂಡಿ ಹಿಂಡಿ ನೀವು ತೆಗಿಬೇಕಾಗತ್ತೆ. ನೋಡಿ, ಇವಾಗ ಎರಡನ್ನೂ ಒಂದ್ಸರಿ ಕೈ ಆಡಿಸ್ಕೊಂಡು ಬಿಡೋಣ. ಆದಷ್ಟು ಇಡ್ಲಿ ಹಿಟ್ಟನ್ನು ಇರಲಿ ಅಥವಾ ದೋಸೆ ಹಿಟ್ಟನ್ನ ಆಗಲಿ ನಾವು ಕೈಯಿಂದ ಕಲಸೋದು ಉತ್ತಮ. ಇವಾಗ ಇದಕ್ಕೆ ಒಂದು ಯಾವ ಕಪ್ಪಿಂದ ನಾನು ಅವಲಕ್ಕಿ ತೊಗೊಂಡಿದ್ದೆ, ರವೆ ತೊಗೊಂಡಿದ್ದೆ, ಅದೇ ಕಪ್ಪಿಂದ ಒಂದು 1/4 ಕಪ್ ಆಗುವಷ್ಟು ಗಟ್ಟಿ ಮೊಸರು ಸೇರಿಸ್ಕೊಂಡಿದ್ದೀನಿ. ಒಂದು 1/4 ಕಪ್ ಗಟ್ಟಿ ಮೊಸರನ್ನ ಸೇರಿಸ್ಕೊಂಡು ಈ ರೀತಿ ನೀಟಾಗಿ ಕಲಿಸ್ಕೊಳ್ಳೋಣ. ಮೂರು ಪದಾರ್ಥಗಳು ಹೊಂದ್ಕೊಳ್ಳೋ ರೀತಿಯಲ್ಲಿ ನಾವು ಕಲಿಸ್ಕೊಳ್ಬೇಕು. ಕಲ್ತಿದ್ದಾಗಿದೆ. ಇವಾಗ ನೋಡಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇಡ್ಲಿ ಉಬ್ಬಿ ಬರಲಿ ಅನ್ನೋದಕ್ಕೋಸ್ಕರ ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ನೀವು ಅಡುಗೆ ಸೋಡಾ ಬಳಸದೇ ಇದ್ದರೂ ನಡೆಯುತ್ತೆ, ಬಟ್ ಉಬ್ಕೊಂಡು ಬರಬೇಕು ಅಂತಂದರೆ ಒಂದೇ ಒಂದು ಚಿಟಿಕೆ ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ಉಪ್ಪು ಹಾಗೆ ಅಡುಗೆ ಸೋಡಾ ಹಾಕಿದ ಮೇಲೆ ಒಂದ್ಸರಿ ಈ ರೀತಿ ಕರೆಕ್ಟಾಗಿ ಹಿಟ್ಟನ್ನು ಕೈಯಿಂದನೇ ಕಲಿಸ್ಕೊಳ್ಳಿ. ಇವಾಗ ನೋಡಿ, ಕರೆಕ್ಟಾಗಿರ್ತಕ್ಕಂಥ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟು ರೆಡಿಯಾಗಿದೆ. ನೀರನ್ನ ಒಂದು ಸ್ವಲ್ಪ ಇಡ್ಲಿ ಹಿಟ್ಟು ಅಥವಾ ಇಡ್ಲಿ ರವೆಯಲ್ಲಿರ್ತಕ್ಕಂಥ ನೀರನ್ನ ಕರೆಕ್ಟಾಗಿ ಹಿಂಡಿ ತೆಗೆದಿರಬೇಕು. ಇದನ್ನು ಒಂದು ಸೈಡಲ್ಲಿ ಇಟ್ಬಿಡೋಣ. ಇವಾಗ ಇಡ್ಲಿಗೆ ಬೇಕಾಗಿರ್ತಕ್ಕಂಥ ಚಟ್ನಿನ ರುಬ್ಕೊಳ್ಳೋಣ. ಒಂದು 1/4 ಕಪ್ ಆಗುವಷ್ಟು ಹಸಿ ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ. ಹಾಗೆ 1/4 ಕಪ್ ಆಗುವಷ್ಟು ಹುರ್ಗಡ್ಲೆ ಅಥವಾ ಪುಟಾಣಿ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಹಸಿರು ಮೆಣಸಿನಕಾಯಿ, ಹಾಗೆ ಒಂದು 2ರಿಂದ 3 ಹೆಸರು ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಇದು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕು. ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಇಡ್ಲಿಗೆ ಬೇಕಾಗಿರ್ತಕ್ಕಂಥ ಈ ಚಟ್ನಿ ಎಷ್ಟು ನುಣ್ಣಗಾಗಿರುತ್ತೋ ಅಷ್ಟು ರುಚಿ ಹೆಚ್ಚು ಕೊಡುತ್ತೆ. ಹಾಗಾಗಿ ಇಡ್ಲಿಗೆ ಬೇಕಾಗಿರ್ತಕ್ಕಂಥ ಒಂದು ಚಟ್ನಿನ ರುಬ್ಕೊಂಡಿದ್ದಾಗಿದೆ. ನೋಡಿ, ನಿಮಗೆ ಬೇಕು ಅಂದರೆ ತರಿ ತರಿಯಾಗಿ ಕೂಡ ರುಬ್ಕೊಳ್ಬೋದು. ಇದಕ್ಕೆ ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕು. ನಾರ್ಮಲ್ಲಾಗಿ ಎಣ್ಣೆ ಕಾಯಿಸೋಕೆ ಇಟ್ಟಿರಬೇಕು. ಎಣ್ಣೆ ಕಾದಾದಮೇಲೆ ಸಾಸಿವೆ, ಉದ್ದಿನಬೇಳೆ, ಹಾಗೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಸೇರಿಸ್ಕೊಂಡು ಒಂದು ಸ್ವಲ್ಪ ಹಿಂಗೆ ಸೇರಿಸ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಇಡ್ಲಿಗೆ ಬೇಕಾಗಿರ್ತಕ್ಕಂಥ ಒಂದು ಕಾಯಿ ಚಟ್ನಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸ್ವಲ್ಪ ಬೇಕು ಅಂದರೆ ನೀರು ಕೂಡ ಆ್ಯಡ್ ಮಾಡಿಕೊಂಡು ಚಟ್ನಿನ ನೀವು ತಿಳಿ ಕೂಡ ಮಾಡ್ಕೊಳ್ಬೋದು. ಇವಾಗ ನೋಡಿ, ನಾವು ಹಿಟ್ಟನ್ನ ಕಲಸಾದ್ಮೇಲೆ ನೆನೆಸ್ಬೇಕು ಅಥವಾ ಫರ್ಮೆಂಟೇಷನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟಾಗಿ ಇಡ್ಲಿನ ಮಾಡ್ಕೊಳ್ಬೋದು. ಇಡ್ಲಿ ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಈ ರೀತಿ ನಾವು ರೆಡಿ ಮಾಡಿರ್ತಕ್ಕಂಥ ಹಿಟ್ಟನ್ನ ಕರೆಕ್ಟಾಗಿ ಒಂದ್ಸರಿ ಕಲಿಸ್ಕೊಂಡು ನಾರ್ಮಲಾಗಿ ನಾವು ಇಡ್ಲಿ ಯಾವ ರೀತಿ ಪ್ಲೇಟಿಗೆ ಹಾಕ್ತೀವಿ ಅದೇ ರೀತಿಯಲ್ಲಿ ಹಿಟ್ಟನ್ನ ಹಾಕ್ತಾ ಹೋಗಬೇಕು. ಸ್ವಲ್ಪ ಹಿಟ್ಟನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಸೋಡಾ ಬಳಸಿರೋದ್ರಿಂದ ಉಬ್ಬಿ ಬರೋ ಚಾನ್ಸಸ್ ಭಾಳ ಇರುತ್ತೆ. ಹಾಗಾಗಿ ಈ ರೀತಿ ಹಾಕ್ಕೊಂಡ್ರೆ ಮುಗೀತು. ನಾನಿಲ್ಲಿ ಒಂದು 2 ಪ್ಲೇಟಿಗೆ ಹಾಕಿ ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಹಾಕ್ಕೋಬೇಕು. ಇವಾಗ ಈ ಸೈಡಲ್ಲಿ ನಾನು ಆಲ್ರೆಡಿ ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆಗೆ ನೀರು ಸೇರಿಸಿ ಕಾಯ್ಲಿಕ್ಕಿಟ್ಟಿದ್ದೆ. ಈ ರೀತಿ ಪ್ಲೇಟ್ನ ಜೋಡಿಸ್ಕೊಂಡು ಒಂದು 8ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ನಾವು ಇಡ್ಲಿನ ಬೇಯಿಸ್ಕೊಳ್ಬೇಕು. ಈ ರೀತಿ ಬೇಯಿಸ್ಲಿಕ್ಕೆ ಇಟ್ಟಾಗಲೇ ನಮಗೆ ಆ ಒಂದು ಘಮ ಹೊರ ಬರ್ತಿರುತ್ತೆ ನೋಡಿ. ಇವಾಗ ಒಂದು 8ರಿಂದ 10 ನಿಮಿಷ ಆಗಿತ್ತು, ತೆಗೆದು ತೋರಿಸ್ತಿದ್ದೀನಿ ಯಾವ ರೀತಿ ಇಡ್ಲಿ ಉಬ್ಕೊಂಡಿದೆ. ಹಾಗೆ ಕಲರ್ ಕೂಡ ನೀವು ನೋಡ್ತಿರ್ಬೋದು, ನಾರ್ಮಲ್ ಇಡ್ಲಿಕ್ಕಿಂತ ತೀರಾ ವೈಟ್ ಆಗತ್ತಂಥ ಕಲರಲ್ಲಿ ಉಬ್ಕೊಂಡು ಬಂದಿರತಕ್ಕಂಥ ಇಡ್ಲಿ. ಹಾಗೆ ಪರಿಮಳ ಕೂಡ ಅಷ್ಟೇ ಉತ್ತಮವಾದಂಥ ರೀತಿಯಲ್ಲಿ ಪರಿಮಳ, ಅಂದರೆ ನಾರ್ಮಲ್ ಇಡ್ಲಿ ಮಾಡಿದಾಗ ಬೇರೆ ರೀತಿಯ ಪರಿಮಳ ಬರುತ್ತೆ. ಅಂದರೆ ಉದ್ದಿನಬೇಳೆ ರೀತಿ ಒಂದು ಹಾಕಿರ್ತಕ್ಕಂಥ ಒಂದು ಪರಿಮಳ ಸೋಸಿದರೆ ಈ ಒಂದು ಇಡ್ಲಿ ಆ ಒಂದು ಕಾಯಿ ತರಿ ಹಾಕಿರ್ತೀವಲ್ಲ ಅದೇ ರೀತಿಯಲ್ಲಿ, ಅಂದರೆ ತೆಂಗಿನಕಾಯಿ ಒಂದು ಪರಿಮಳನ ಬೀರ್ತಿರುತ್ತೆ ನೋಡಿ. ಒಂದು ಸ್ವಲ್ಪ ತಣ್ಣಗಾಗೋಕೆ ಬಿಟ್ಕೊಂಡು ತಣ್ಣಗಾದಮೇಲೆ ಈ ರೀತಿ ಒಂದು ಸ್ವಲ್ಪ ನೈಫಿಂದ ಎಡ್ಜಸ್ಟ್ನ ಬಿಡಿಸ್ಕೊಂಡ್ರೆ ಸಾಕು ನೋಡಿ. ಯಾವ ರೀತಿ ಇಡ್ಲಿ ಆಯ್ಲಿ ಆಯ್ಲಿ ಅಂತಲೇ ಹೇಳ್ಬೋದು. ಸ್ಕಿನ್ನಿಗೆ ಕೂಡ ತುಂಬಾ ಒಳ್ಳೆಯದು ಈ ರೀತಿ ಮಾಡ್ಕೊಂಡು ತಿನ್ನೋದು ಇಡ್ಲಿ. ಯಾಕಂದರೆ ಕೊಬ್ಬರಿಯಲ್ಲಿ ಆಯಿಲ್ ಕಂಟೆಂಟ್ ಇರುತ್ತಲ್ಲ, ಹಾಗಾಗಿ ನೋಡಿ ಪ್ರತಿಯೊಂದು ಕೂಡ ಅಷ್ಟೇ ಕರೆಕ್ಟಾಗಿರ್ತಕ್ಕಂಥ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇಡ್ಲಿ ರೆಡಿಯಾಗಿರುತ್ತೆ. ನೀವು ಬೇಕು ಅಂದರೆ ಸೋಡಾನ ಸ್ಕಿಪ್ ಮಾಡ್ಬೋದು. ಹಾಕೋದ್ರಿಂದ ಒಂದು ಸ್ವಲ್ಪ ಹಗುರವಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಸೋಡಾನ, ಅಡುಗೆ ಸೋಡಾನ ಬಳಸ್ಕೊಂಡಿದ್ದೆ. ಒಂದು 2 ಬ್ಯಾಚ್ ಹಾಕ್ಕೊಂಡು ನಾನಿಲ್ಲಿ ತೋರಿಸ್ತಿದ್ದೀನಿ ನೋಡಿ ಯಾವ ರೀತಿ ಇಡ್ಲಿ ಹಗುರವಾಗಿದೆ ಅಂತಂದರೆ ನಾವು ನೋಡುವಾಗಲೇ ಗೊತ್ತಾಗುತ್ತೆ ಇಡ್ಲಿ ಎಷ್ಟು ಮಲ್ಲಿಗೆ ಹೂವಿನ ರೀತಿಯಲ್ಲಿ ಅರಳಿಕೊಂಡಿದೆ ಅಂತ. ಈ ಒಂದು ಇಡ್ಲಿಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಚಟ್ನಿ ಜೊತೆಗೆ ಸರ್ವ್ ಮಾಡ್ತಿದ್ದೀನಿ. ನೀವು ಬೇಕು ಅಂತಂದರೆ ಸಾಂಬಾರು ಕೂಡ ಮಾಡ್ಕೊಳ್ಬೋದು. ಹೊರಗಡೆಯಿಂದ ಅಷ್ಟೇ ವೈಟ್ ಕಲರಲ್ಲಿ, ಹಾಗೆ ಒಳಗಡೆಯಿಂದ ಕೂಡ ಅಷ್ಟೇ ಅಷ್ಟೊಂದು ಸ್ಮೂತ್ ಆಗಿರ್ತಕ್ಕಂಥ ಪರಿಮಳ ಬೀರ್ತಕ್ಕಂಥ ಒಂದು coconut ಇಡ್ಲಿ ಇನ್ಸ್ಟೆಂಟಾಗಿ ಒಂದು 10 ನಿಮಿಷದಲ್ಲಿ ನೀವು ಮಾಡ್ಕೊಳ್ಬೋದು ನೋಡಿ. ಒಳಗಡೆಯಿಂದ ಕೂಡ ಅಷ್ಟೇ ಸ್ಮೂತಾಗಿ ಇರುತ್ತೆ. ತಿನ್ನುವಾಗ ಒಂದು ಸ್ವಲ್ಪ ನಾರ್ಮಲ್ ಇಡ್ಲಿಕ್ಕಿಂತ ನಿಮಗೆ ಈ ಒಂದು ಇಡ್ಲಿ ಚೇಂಜ್ ಅನಿಸುತ್ತೆ ಅಷ್ಟೆ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.